ಹರೇ ಶ್ರೀನಿವಾಸ, ಹೇಗಿದ್ದೀರಾ ಎಲ್ಲರೂ? ಇವತ್ತಿನ ಶ್ರೀಕೃಷ್ಣನ ಅಲಂಕಾರನ ನೋಡ್ಕೊಂಡು ಬನ್ನಿ. ಆಮೇಲೆ ಮುಖ್ಯ ಪ್ರಾಣದೇವರ ಅಲಂಕಾರ ನೋಡ್ಕೊಂಡು ಬನ್ನಿ. ಶಾರ್ಟ್ಸಲ್ಲಿ ಮುಖ್ಯ ಪ್ರಾಣದೇವರ ಪೂಜೆ ಕೂಡ ಹಾಕಿದ್ದೀನಿ ಭೋಜನ ಶಾಲೆದ್ದು. ಆನಂತರ ಇವತ್ತು ಚಕಾಚಕ್ ಅಂತ ಆಗುವಂಥ ಒಂದು ತಿಂಡಿನ ನೋಡ್ಕೊಂಬರೋಣ. ಈ ಸೀಸನ್ಗೆ ಮಾಡುವಂಥದ್ದು ಇದು ಅವಲಕ್ಕಿ pongal. ಇದು ದಪ್ಪ ಅವಲಕ್ಕಿಯಿಂದ pongal ಮಾಡೋಣ. ಫಸ್ಟ್ ನೋಡಿ, ಒಂದು ಅಳತೆಯಷ್ಟು ಹೆಸರು ಬೇಳೆ ತಗೊಳ್ಳಿ. ಆಮೇಲೆ ಎರಡು ಅಳತೆಯಷ್ಟು ದಪ್ಪ ಅವಲಕ್ಕಿನೇ ತಗೋಬೇಕು, ಇಲ್ಲಾಂದರೆ ಫುಲ್ ಕರಗಿ ಹೋಗುತ್ತೆ ಅದು. ಆನಂತರ ಫಸ್ಟ್ ನೋಡಿ, ದಾಲನ್ನು, ಹೆಸರು ಬೇಳೆಯನ್ನು ಅದಕ್ಕೆ ಒಂದು ಒಂದು ಅಳತೆ ಬೇಳೆಗೆ ಐದು ಪಾಲಷ್ಟು ನೀರು, ಅಂದರೆ ಯಾಕೆಂದರೆ ಅವಲಕ್ಕಿ ಹಾಕಬೇಕು ತಾನೇ, ಅಷ್ಟು ಹಾಕಿ ತೊಳೆದು ಅದನ್ನ ಬೇಯಕ್ಕೆ ಇಟ್ಬಿಡಿ. ಅರಶಿನ ಮತ್ತು ತುಪ್ಪ ಹಾಕಿ, ಅದಕ್ಕೆ ತುಪ್ಪ ಹಾಕಿ ಅದನ್ನ ಬೇಯಕ್ಕೆ ಬಿಡಿ. ಆನಂತರ ಅಷ್ಟೊತ್ತಿಗೆ ನಾವು ಅದಕ್ಕೆ ಮಸಾಲ ರೆಡಿ ಮಾಡ್ಕೊಳ್ಳೋಣ. ಇದು ನಿಮಗೆ ದಿಢೀರಂತ ಆಗುವಂಥ ತಿಂಡಿ. ನಾವು ಸೌದೆಗೆ ಹೋದಾಗೆಲ್ಲ ಅಲ್ಲಿ ವೀಕೆಂಡಲ್ಲಿ ವಿಪರೀತ ಜನ ಬಂದು ಬಿಡ್ತಾರೆ. ಆವಾಗ ಅಲ್ಲೆಲ್ಲ ಇದೇ ಇದನ್ನೇ ಮಾಡ್ತಾರೆ ಆ್ಯಕ್ಚುಲಿ. ನೋಡಿ, ಅದಕ್ಕೆ ಆಮೇಲೆ ಕಾಯಿಮೆಣಸು, ಶುಂಠಿ, ಕೊತ್ತಂಬರಿ ಸೊಪ್ಪು, ಪೆಪ್ಪರ್ ಪುಡಿ, ಇಂಗು, ನೆಕ್ಸ್ಟು ಜೀರಿಗೆ. ನಾನು ಜೀರಿಗೆ ಹಸಿ ಜೀರಿಗೆನೇ ಹಾಕ್ಕೊಂಡಿದ್ದೀನಿ. ಖಾರ ಹಾಕಬೇಕಿದ್ರೆ ಕಾಯಿಮೆಣಸು, ಶುಂಠಿ, ಆನಂತರ ಪೆಪ್ಪರ್ ಇರೋದ್ರಿಂದ ನೋಡಿಕೊಂಡು ಹಾಕ್ಕೊಳ್ಳಿ. ಇದನ್ನ ಮಿಕ್ಸಿಗೆ ಹಾಕಿ ಅದನ್ನ ಪುಡಿ ಮಾಡ್ಕೊಳ್ಳಿ, ನೀರು ಹಾಕಬೇಡಿ. ಆನಂತರ ಬೇಳೆ ಬೆಂದಾದ ನಂತರ ಅದಕ್ಕೆ ಹಾಕಿ ಸ್ವಲ್ಪ ತುಪ್ಪನೂ ಹಾಕಿ. ತುಪ್ಪ ಇದಕ್ಕೆ ತುಂಬ ಇಂಪಾರ್ಟೆಂಟು. ಈ ಧನುರ್ಮಾಸಕ್ಕೆ ಇದು ತುಂಬ ಹೆಲ್ಪ್ ಆಗುತ್ತೆ. ಮುಸುರೆ ಬೇಡ ಅನ್ನೋದು ಮಾಡೋರಿಗೆ ಮುಸುರೆ ಆಗುತ್ತೆ ಅನ್ನೋರು ನೋಡಿ ಈ ಥರ ಮಾಡ್ಬೋದು. ಗೋಧಿ ಕಡಿ ಆನಂತರ ನಾವು ಸಿರಿಧಾನ್ಯದ ಮಾಡೋದಾದರೆ ತುಂಬ ಟೈಮ್ ತಗೊಳ್ಳುತ್ತೆ. ಇಲ್ಲಿ ಉಡುಪಿಯಲ್ಲೆಲ್ಲ ಚಕ್ಕ ಚಕ್ಕಂತ ಜನ ಬಂದರೆ ಮತ್ತೆ ಇನ್ನೇನು ಮಾಡ್ತಾರೆ, ಒಂದೇ ಸಲಕ್ಕೆ ಐವತ್ತು ನೂರು ಜನ ಬಂದರೆ ಅನ್ನ ಬೇಯುವಷ್ಟು ಟೈಮ್ ಇರೋದಿಲ್ಲ. ಆನಂತರ ಸೋದೆಯಲ್ಲೆಲ್ಲ ನಾನು ನೋಡಿದ್ದೀನಿ ತುಂಬ ಸಲ ಇದೇ ಥರ pongal ಮಾಡಿ ಮಾಡಿ ಹಾಕ್ತಾರೆ. ಅಲ್ಲಿ ಬೇಳೆ ಒಂದು ಬೇಯೋಕ್ಕಿಡ್ತಾರೆ, ಅದು ಹತ್ತು ನಿಮಿಷದಲ್ಲಿ ಬೆಂದು ಬಿಡುತ್ತೆ ಬೇಳೆ. ನೋಡಿ, ಅನ್ನ ಸಾರು ಮಾಡೋದಕ್ಕೆ ತುಂಬ ಹೊತ್ತು ತಗೊಳುತ್ತೆ. ನೋಡಿ, ಈ ಥರ ಮಾಡಿದರೆ ತುಂಬ ಈಸಿಯಾಗಿ ಆಗಿಬಿಡುತ್ತೆ. ಬೇಳೆ ಬೆಂದು ಆ ಮಸಾಲೆ ಹಾಕಿ ಒಂದು ಕುದಿ ಬರೆಸಿ, ಆನಂತರ ಅದಕ್ಕೆ ಕೂಡಲೇ ತೊಳೆದ ಅವಲಕ್ಕಿನ ಹಾಕಿ ಒಂದು ಕುದಿ ಬರಲಿಕ್ಕೆ ಮಾತ್ರ ಬಿಡಬೇಕು, ಇಲ್ಲಾಂದರೆ ಫುಲ್ ಅದು ಕರಗಿ ಪೇಸ್ಟ್ ಥರ ಆಗಿಬಿಡುತ್ತೆ. ಅಷ್ಟು ಬೇಯಬಾರ್ದು. ಒಂದು ಕುದಿ ಬಂದಾಗ ತೋರಿಸ್ತೀನಿ ನಿಮಗೆ. ಅದಕ್ಕೆ ನಾನು ಎಲ್ಲ ವೀಡಿಯೋನೂ ಸ್ಲೋ ಮೋಷನಲ್ಲೇ ಹಾಕಿದ್ದೀನಿ, ನೋಡ್ಬೋದು. ನೋಡಿ, ಒಂದು ಕುದಿ ಬಂದಾಗ ಅದನ್ನ ಆಫ್ ಮಾಡಿಬಿಡಿ. ಅಷ್ಟೊತ್ತಿಗೆ ಕೊತ್ತಂಬರಿ ಸೊಪ್ಪು ಹೆಚ್ಚಿಟ್ಟದು ಹಾಕಿಬಿಟ್ಟು ಇನ್ನು ಅದಕ್ಕೊಂದು ಒಗ್ಗರಣೆ ಹಾಕೋಣ. ತುಪ್ಪದಲ್ಲೇ ಒಗ್ಗರಣೆ ಹಾಕಬೇಕು. pongalಗೆ ಯಾವತ್ತೂ ತುಪ್ಪನೇ ತುಂಬ ರುಚಿ ರುಚಿ ಕೊಡುವಂಥದ್ದು. ನೋಡಿ, ಜೀರಿಗೆ ಹಾಕ್ಕೊಳ್ಳಿ. ಆನಂತರ ಇಂಗು, ಕರಿಬೇವಿನ ಸೊಪ್ಪು, ಸ್ವಲ್ಪ ನೆಲಗಡಲೆ. ಜೊತೆಗೆ ನೀವು ಬೇಕಂದರೆ ಇದಕ್ಕೆ ಗೋಡಂಬಿ ಕೂಡ ಹಾಕ್ಬೋದು. ನಾನು ಎಷ್ಟೋ ಸಲ ಹಾಕ್ತೀನಿ, ಇವತ್ತು ಮಾತ್ರ ಹಾಕಿರಲಿಲ್ಲ. ತುಂಬಾ ಟೇಸ್ಟಿಯಾಗಿ ಬರುತ್ತೆ ಫ್ರೆಂಡ್ಸ್. ಇದಕ್ಕೆ ಮೊಸರು ಜೊತೆ ಅಥವಾ ನಾನು ಹುಳಿ ಬಜ್ಜಿ ಹಿಂದಿನ ವೀಡಿಯೋಗಳಲ್ಲಿ ತುಂಬ ಸಲ ತೋರಿಸಿದ್ದೀನಿ, ಹುಣಸೆ ಹಣ್ಣಿದು ಹುಳಿ ಬಜ್ಜಿ. ಅದರಿಂದ ನಾವಿದನ್ನ ಸರ್ವ್ ಮಾಡ್ಬೋದು. ಹಾಗೆಯೇ ತಿನ್ನೋರು ಇಷ್ಟಪಡ್ತಾರೆ, ತಿನ್ ಇಷ್ಟಪಟ್ಟು ತಿಂತಾರೆ. ಹೇಗಾಯಿತು ಹೇಳಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಶೇರ್ ಕಮೆಂಟ್ಸ್ ಮಾಡೋದನ್ನು ಮರಿಬೇಡಿ. ನನ್ನ ಸೋದರತ್ತೆ ಒಬ್ಬರಿದ್ದು ಕಾಶಿ ಅಮ್ಮ ಅಂತಂದ್ಬಿಟ್ಟು, ನಾವು ಆ ನಾನು ಆ ಮನೆಯಲ್ಲಿ ಇರಬೇಕಿದ್ರೆ ವಾರಕ್ಕೊಂದ್ಸಲ ಅದನ್ನ ಮಾಡೋರು. ತುಂಬ ಹೆಲ್ದಿ ಇದು, ಪ್ರೋಟೀನಿಗೆ ಪ್ರೋಟೀನೂ ಸಿಗುತ್ತೆ, ಆ ಸ್ಟಾರ್ಚ್ ಅಥವಾ ಎಲ್ಲದೂ ಇದರಲ್ಲಿ ಸಿಗುತ್ತೆ ನಮಗೆ, ತುಪ್ಪ ಅದಿದೆಲ್ಲ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಕಬ್ಬಿಣ ಸತ್ವಕ್ಕೆ ಎಲ್ಲಕ್ಕೂ ಹೆಲ್ಪ್ ಆಗುತ್ತೆ. ಮಾಡಿ ನೋಡಿ ಫ್ರೆಂಡ್ಸ್, ತುಂಬ ಹೆಲ್ಪ್ ಆಗುತ್ತೆ ನಿಮಗೆ ಗಡಿಬಿಡಿಗೆ ಆಗುವಾಗ. ಬಿಸಿ ಬಿಸಿ ಸರ್ವ್ ಮಾಡಿ ನೋಡಿ, ಒಗ್ಗರಣೆ ಹಾಕಿ ಬಿಸಿ ಬಿಸಿ ಸರ್ವ್ ಮಾಡಿ. ಈಗ ಎಷ್ಟು ನೀರಿದೆ ನೋಡಿ. ಆನಂತರ ನೋಡಿ ಸರ್ವ್ ಮಾಡಿದಾಗ ಎಷ್ಟು ಗಟ್ಟಿಯಾಗಿದೆ ಅಂತ ನೀವು ನೋಡ್ಬೋದು. ಆದ ಕಾರಣ ನೋಡಿ, ಅವಲಕ್ಕಿ ಸಪ್ರೇಟ್ ಕಾಣಬೇಕಿದ್ರೆ ಜಾಸ್ತಿ ಕುದ್ಸೋಕ್ಕೆ ಹೋಗಬೇಡಿ. ಇಷ್ಟ ಆದರೆ ಲೈಕ್ ಶೇರ್ ಕಮೆಂಟ್ಸ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಆಯಿತಾ. Thank you, thank you for watching.